ಅದು 1300ನೇ ಇಸುವಿಯ ಆಸುಪಾಸು. ಅಖಂಡ ಕರ್ನಾಟಕವನ್ನು ತಮ್ಮ ಏಕಚಕ್ರಾಧಿಪತ್ಯದಲ್ಲಿ ಆಳಿದ ಕಲ್ಯಾಣ ಚಾಲುಕ್ಯರ ಸಾಮ್ರಾಜ್ಯ ಪತನಗೊಂಡ ಕಾಲ. ಕಲ್ಯಾಣ ಚಾಲುಕ್ಯರ ಬಳಿಕ ಅವರ ವಿಶಾಲವಾದ ಸಾಮ್ರಾಜ್ಯ ಹಲವಾರು ಹಿಂದೂ ರಾಜರುಗಳಿಗೆ ಹರಿದು ಹಂಚಿ ಹೋದ ಕಾಲ. ಅಧಿಕಾರ ದಾಹಕ್ಕೆ ಬಿದ್ದ ಹಿಂದೂ ಸಂಸ್ಥಾನಗಳು ಹೊಂದಾಣಿಕೆ ಇಲ್ಲದೆ ತಮ್ಮ ತಮ್ಮವರ ವಿರುದ್ಧವೇ ಯುದ್ಧಗಳನ್ನು ಮಾಡುತ್ತಿದ್ದ ಕಾಲ. ಇದರ ಲಾಭ ಪಡೆದವರೇ ಮುಸ್ಲಿಂ ದಾಳಿಕೋರರು. ಗಜನಿ ಮೊಹಮ್ಮದ್, ಗೋರಿ ಮೊಹಮ್ಮದ್, ಅಲ್ಲಾವುದ್ದೀನ್ ಖಿಲ್ಜಿ, ಮೊಹಮ್ಮದ್ ಬಿನ್ ತುಘಲಕ್ ಹೀಗೆ ಒಬ್ಬರಾದ ಮೇಲೆ ಒಬ್ಬರು ಭಾರತದ ಮೇಲೆ ದಾಳಿ ಮಾಡಿ ಉತ್ತರ ಭಾರತ, ದಕ್ಷಿಣ ಭಾರತನ ಸಂಪೂರ್ಣ ಆಕ್ರಮಿಸಿಕೊಂಡು ಭಾರತದ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದ್ರು. ಹಿಂದೂ ಸಾಮ್ರಾಜ್ಯಗಳು ಮತ್ತೆಂದೂ ತಲೆ ಎತ್ತದಂತೆ ಮಾಡಿದ್ರು. ಹಿಂದೂ ಧರ್ಮ ಅನ್ನೋದೇ ಅಳಿದು ಹೋಯ್ತೇನೋ ಅನ್ನೋ ದಯನೀಯ ಸ್ಥಿತಿ. ಹಿಂದೂಗಳು ಧರ್ಮ ಪಾಲನೆ ಮಾಡಬೇಕಾದ್ರೂ ಜಜಿಯಾ ತೆರಿಗೆ ಕಟ್ಟಬೇಕಾದಂತ ದುಸ್ಥಿತಿ. ತೆರಿಗೆ ಕಟ್ಟಲಿಲ್ಲ ಅಂದ್ರೆ ಭಯಂಕರ ಶಿಕ್ಷೆ. ಕೆಲವು ಹಿಂದೂಗಳು ಮುಸ್ಲಿಮರಿಗೆ ಹೆದರಿ ಬಲವಂತವಾಗಿ ಮತಾಂತರವಾದರು. ಕಾಶಿ, ಮಥುರಾ, ಸೋಮನಾಥ, ಉಜ್ಜಯಿನಿ, ದ್ವಾರಕಾ ಹೀಗೆ ಅನೇಕ ದೇವಾಲಯಗಳು ಲೂಟಿಕೋರರ ದಾಳಿಗೆ ತುತ್ತಾದ್ವು. ಬೆಲೆಬಾಳೋ ದೇವರ ಆಭರಣಗಳನ್ನ, ಸಂಪತ್ತನ್ನ ಲೂಟಿ ಮಾಡಿದ್ರು. ಅಡ್ಡ ಬಂದ ಜನರನ್ನ ನಿರ್ದಾಕ್ಷಿಣ್ಯವಾಗಿ ಕೊಂದ್ರು. ಮಂತ್ರ ಹೋಮಾದಿಗಳಿಂದ ಪವಿತ್ರವಾಗಿದ್ದ ದೇವಾಲಯಗಳು ರಕ್ತಸಿಕ್ತಗೊಂಡ್ವು. ಇಷ್ಟಾದ್ರೂ ಹಿಂದೂ ಧರ್ಮ ಸತ್ತಿರಲಿಲ್ಲ. ಭರತ ಭೂಮಿಯ ಆಳದೊಳಗೆ ಬೇರು ಬಿಟ್ಟು ಭದ್ರವಾಗಿತ್ತು. ಧರ್ಮ ಪರಂಪರೆಗಾಗಿ ತಮ್ಮ ಪ್ರಾಣನೇ ಕೊಡೋಕೆ ಹಿಂದೂಗಳು ತಯಾರಿದ್ರು. ಅಂಥವರಿಂದ ಹಿಂದೂ ಧರ್ಮ ಇನ್ನೂ ಉಸಿರಾಡ್ತಾ ಇತ್ತು. ಮುಸ್ಲಿಂ ದಾಳಿಕೋರರನ್ನ ಎದುರಿಸೋ ಪ್ರಬಲ ನಾಯಕನಿಗಾಗಿ ಅದೆಷ್ಟೋ ಹಿಂದೂಗಳು ಕಾಯ್ತಾ ಇದ್ರು. ಅಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜನ್ಮ ತಾಳಿದ್ದೇ vijayanagara ಸಾಮ್ರಾಜ್ಯ. ಹೊಯ್ಸಳರ ದ್ವಾರ ಸಮುದ್ರ ಎಂಬ ಸಂಸ್ಥಾನವನ್ನ ಬಲ್ಲಾಳ ಎಂಬ ರಾಜ ಆಳ್ತಾ ಇದ್ದ. ಅವನಿಗೆ ವಯಸ್ಸಾದ ಕಾರಣ ಅವನ ಮಗ ವಿರೂಪಾಕ್ಷ ಬಲ್ಲಾಳನಿಗೆ ಪಟ್ಟ ಕಟ್ಟಬೇಕಾದಂತಹ ಸಂದರ್ಭ ಬರುತ್ತೆ. ಹೊಯ್ಸಳ ಸಂಸ್ಥಾನವನ್ನ ಆಳುವ ಶಕ್ತಿ ಮಗನಿಗೆ ಇಲ್ಲ ಅಂತ ತಿಳಿದು ತನ್ನ ಸಾಮಂತರನ್ನೆಲ್ಲ ಕರೀತಾನೆ. ಅವರಿಗೆ ತಮ್ಮ ತಮ್ಮ ಪ್ರಾಂತ್ಯಗಳನ್ನ ನೋಡಿಕೊಳ್ಳೋಕೆ ಸ್ವಾತಂತ್ರ್ಯ ಅಧಿಕಾರವನ್ನ ಕೊಡ್ತಾನೆ. ಈ ರೀತಿಯಾಗಿ ಆನೆಗೊಂದಿ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದ ಸಂಗಮ ವಂಶದ ಹರಿಹರನಿಗೆ ತಾನೇ ಸ್ವತಂತ್ರವಾಗಿ ಆಡಳಿತ ಮಾಡೋ ಅವಕಾಶ ಸಿಗುತ್ತೆ. ಆದರೆ ಹರಿಹರ ಬುಕ್ಕರು ಆನೆಗೊಂದಿಯ ಆಡಳಿತ ನೋಡಿಕೊಳ್ಳುತ್ತಿದ್ರೇ ಹೊರತು ತಾವೇ ರಾಜರು ಅಂತ ಎಂದೂ ಘೋಷಿಸಿಕೊಂಡಿರಲಿಲ್ಲ. ಅವರಿಗೆ ಮಹಾಮಂಡಲೇಶ್ವರರು ಅಂತ ಕರೀತಾ ಇದ್ರು. ಬಹುಮನಿ ಸುಲ್ತಾನರು ಆನೆಗೊಂದಿಯ ಮೇಲೆ ದಾಳಿ ಮಾಡೋಕೆ ಶುರು ಮಾಡಿದಾಗ ತಮ್ಮ ರಾಜಧಾನಿಯನ್ನ ಒಂದು ಸುರಕ್ಷಿತ ಸ್ಥಳದಲ್ಲಿ ನಿರ್ಮಿಸಬೇಕು ಅಂತ ಹರಿಹರ ಬುಕ್ಕರು ನಿರ್ಧಾರ ಮಾಡ್ತಾರೆ. ಒಂದು ದಿನ ಹರಿಹರ ಬುಕ್ಕರು ಬೇಟೆಯಾಡೋಕೆ ಅಂತ ತುಂಗಭದ್ರಾ ನದಿ ದಾಟಿ ಒಂದು ಅರಣ್ಯಕ್ಕೆ ಬರ್ತಾರೆ.
ಅಲ್ಲಿ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಸಾಮಾನ್ಯವಾಗಿ ಮೊಲಗಳು ಬೇಟೆ ನಾಯಿಗಳನ್ನ ಕಂಡ್ರೆ ಹೆದರಿ ಓಡಿ ಹೋಗ್ತವೆ. ಆದ್ರೆ ಅಲ್ಲಿ ಮೊಲಾನೇ ಬೇಟೆ ನಾಯಿಯನ್ನ ಅಟ್ಟಿಸಿಕೊಂಡು ಹೋಗ್ತಿರೋದನ್ನ ನೋಡ್ತಾರೆ. ಇದೇನಿದು ವಿಚಿತ್ರ ಅಂತ ಅಂದುಕೊಂಡು ಹರಿಹರ ಬುಕ್ಕರು ಅಲ್ಲಿಂದ ಹೊರಟು ಪಂಪಾ ಕ್ಷೇತ್ರದ ಗುಡಿಯಲ್ಲಿ ತಪಸ್ಸು ಮಾಡ್ತಾ ಇದ್ದ ವಿದ್ಯಾರಣ್ಯರ ಹತ್ರ ಬರ್ತಾರೆ. ಈ ಘಟನೆಯನ್ನ ಅವರಿಗೆ ವಿವರವಾಗಿ ಹೇಳ್ತಾರೆ. ಆಗ ವಿದ್ಯಾರಣ್ಯರು ನನಗೆ ಆ ಸ್ಥಳ ತೋರಿಸಿ ಅಂತ ಹೇಳ್ತಾರೆ. ಹರಿಹರ ಬುಕ್ಕರು ವಿದ್ಯಾರಣ್ಯರನ್ನ ಕರೆದುಕೊಂಡು ಬಂದು ಸ್ಥಳ ತೋರಿಸ್ತಾರೆ. ವಿದ್ಯಾರಣ್ಯರು ಆ ಸ್ಥಳವನ್ನು ಪರಿಶೀಲಿಸಿ ತಮ್ಮ ಜ್ಞಾನ ದೃಷ್ಟಿಯಿಂದ ನೋಡಿದಾಗ ಹಿಂದೆ ಆ ಸ್ಥಳ ತ್ರೇತಾಯುಗದ ಕಿಷ್ಕಿಂದೆಯಾಗಿತ್ತು ಅಂತ ತಿಳಿಯುತ್ತೆ. ನಂತರ ವಿದ್ಯಾರಣ್ಯರು ಈ ಸ್ಥಳ ತುಂಬಾ ಮಹಿಮೆಯಿಂದ ಕೂಡಿದ್ದು, ನೀವು ಹೊಸ ರಾಜಧಾನಿ ಸ್ಥಾಪಿಸಬೇಕು ಅಂತ ಹೊರಟಿದ್ದೀರಲ್ಲ, ಅದಕ್ಕೆ ಈ ಸ್ಥಳನೇ ಸೂಕ್ತವಾದದ್ದು. ಇಲ್ಲೇ ಸಾಮ್ರಾಜ್ಯ ಸ್ಥಾಪಿಸಿ ಮುಂದೆ ಈ ನಗರ ಅತ್ಯಂತ ಸಂಪದ್ಭರಿತ ದೇಶವಾಗುತ್ತೆ ಅಂತ ಹೇಳಿ ಹರಿಹರರಿಗೆ ಆಶೀರ್ವಾದ ಮಾಡ್ತಾರೆ. ಮುಂದೆ ವಿದ್ಯಾರಣ್ಯರು ಸಾಮ್ರಾಜ್ಯ ಕಟ್ಟೋ ಉದ್ದೇಶವಾಗಿ ವಾಸ್ತುಪುರುಷನನ್ನು ಸ್ಥಾಪನೆ ಮಾಡೋಕೆ ಒಂದು ಮುಹೂರ್ತವನ್ನು ನಿಶ್ಚಯ ಮಾಡ್ತಾರೆ. ಮುಹೂರ್ತ ಸಮಯಕ್ಕೆ ಸರಿಯಾಗಿ ನಾನು ಒಂದು ಶಂಖನಾದ ಮಾಡುತ್ತೇನೆ, ಆಗ ವಾಸ್ತುಪುರುಷನನ್ನು ಸ್ಥಾಪಿಸಿದ್ರೆ ಈ ಸಾಮ್ರಾಜ್ಯ 3600 ವರ್ಷ ಸ್ಥಿರವಾಗಿ ಬಾಳುತ್ತೆ ಅಂತ ವಿದ್ಯಾರಣ್ಯರು ಹೇಳ್ತಾರೆ. ಅದರಂತೆ ಮುಹೂರ್ತದ ದಿನ ಬರುತ್ತೆ. ಶಾಸ್ತ್ರಜ್ಞರು ದೈವಜ್ಞರು ನಿರ್ಧರಿಸಿದಂತೆ ದಿಕ್ಕುಗಳನ್ನ ಗುರುತಿಸಿ 16 ಮಣ ಬಂಗಾರದಿಂದ ವಾಸ್ತುಪುರುಷನನ್ನು ಸ್ಥಾಪಿಸೋಕೆ ಎಲ್ಲರೂ ಕಾಯ್ತಾ ಇರ್ತಾರೆ. ಅದೇ ಸಮಯಕ್ಕೆ ಭಿಕ್ಷಾಟನೆಗೆ ಅಂತ ಬಂದ ಒಬ್ಬ ಜಂಗಮ ಶಂಖ ಊದಿ ಬಿಡ್ತಾನೆ. ಇದು ಗುರುಗಳೇ ಮೊಳಗಿಸಿದ ಶಂಖನಾದ ಅಂತ ತಿಳಿದ ಶಿಷ್ಯರು ವಾಸ್ತುಪುರುಷನನ್ನ ಸ್ಥಾಪಿಸಿ ಬಿಡ್ತಾರೆ. ಅದಾದ ಸ್ವಲ್ಪ ಸಮಯದ ನಂತರ ವಿದ್ಯಾರಣ್ಯರು ಮೊಳಗಿಸಿದ ಶಂಖನಾದ ಕೇಳಿ ಬರುತ್ತೆ. ಆಶ್ಚರ್ಯಗೊಂಡ ಶಿಷ್ಯರು ಗೊಂದಲಕ್ಕೊಳಗಾಗಿ ವಿದ್ಯಾರಣ್ಯರ ಹತ್ರ ಬರ್ತಾರೆ. ನಡೆದ ಘಟನೆಯನ್ನ ವಿವರಿಸ್ತಾರೆ. ಆಗ ವಿದ್ಯಾರಣ್ಯರು, ಅಯ್ಯೋ, ತಪ್ಪು ಮುಹೂರ್ತದಲ್ಲಿ ವಾಸ್ತುಪುರುಷನನ್ನ ಸ್ಥಾಪಿಸಿ ಬಿಟ್ರಲ್ಲ ಅಂತ ನೊಂದುಕೊಳ್ತಾರೆ. ವಿಧಿ ಆಟದ ಮುಂದೆ ನಾನು ಅಂದುಕೊಂಡಿದ್ದು ಆಗಲಿಲ್ಲ ಅಂತ ಬೇಸರಗೊಂಡು ವಾಸ್ತುಪುರುಷನನ್ನು ಸ್ಥಾಪನೆ ಮಾಡಿದ ಮುಹೂರ್ತ ನೋಡಿ 3600 ವರ್ಷ ಬಾಳೋ ಸಾಮ್ರಾಜ್ಯ ಸ್ಥಾಪನೆ ಮಾಡೋಕೆ ಹೊರಟಿದ್ದೆ, ಆದ್ರೆ ಇಲ್ಲಿ ಸ್ಥಾಪನೆ ಆಗೋ ಸಾಮ್ರಾಜ್ಯ ಕೇವಲ 360 ವರ್ಷ ಮಾತ್ರ ಬಾಳುತ್ತೆ ಅಂತ ಹೇಳ್ತಾರೆ. ಹೀಗೆ ಸಂಗಮ ವಂಶದವರಾದ ಹಕ್ಕಬುಕ್ಕರು ಏಪ್ರಿಲ್ 18 1336ರಂದು ವಾಸ್ತುಪುರುಷನನ್ನು ಸ್ಥಾಪಿಸಿ ಅಲ್ಲಿ vijayanagara ಸ್ಥಾಪನೆಗೆ ಚಾಲನೆ ಕೊಡ್ತಾರೆ. ಮಾರುಕಟ್ಟೆ, ನಗರ, ಮನೆಗಳನ್ನು ಕಟ್ಟಿ ತಮ್ಮ ಗುರುಗಳ ಹೆಸರಿನಲ್ಲಿ ವಿದ್ಯಾನಗರ ಅಂತ ಹೆಸರಿಡ್ತಾರೆ. ಮುಂದೆ ಇದೇ ವಿದ್ಯಾನಗರ ವಿಜಯನಗರವಾಗಿ ಪ್ರಖ್ಯಾತಿಗೊಳ್ಳುತ್ತೆ.